Hey friends, welcome back to my channel. ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ಧರೇಶ್ವರನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ನಾವು ಇವತ್ತು. ಸೊ ನಾನು, ನನ್ನ ಹಸ್ಬೆಂಡು, ನನ್ನ ಮಕ್ಕಳು ನಾಲ್ಕು ಜನ ಸೇರಿ ಹೋಗ್ತಿರೋದು. ಬುಲೆಟ್ ಗಾಡಿ ಮೇಲೆ ಪ್ರಯಾಣ ನಮ್ದು ಇವತ್ತು. ಇಲ್ಲಿ ನೋಡಿ, ನನ್ನ ಮಗ ಯಾವ ರೀತಿ ವಿಡಿಯೋದಲ್ಲಿ ನೋಡ್ತಿದ್ದಾನೆ ಅಂತ. ನೋಡಿ, ಈ ಬುಲೆಟ್ ಗಾಡಿ ಮೇಲೆಲ್ಲ ಹೋಗುವಾಗ ನಂದು ಒಂದೇ ಪ್ರಾಬ್ಲಮ್, ಯಾಕಂದರೆ ಫಾಸ್ಟಾಗಿ ಹೋಗುತ್ತೆ ಸರಿ, ಆದರೆ ನನ್ನ ಕೂದಲೆಲ್ಲ ಹಾಳಾಗ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿದ್ರು ಪರವಾಗಿಲ್ಲ, ಎಲ್ಲ ಹಾಳಾಗಿ ಹೋಗ್ಬಿಡುತ್ತೆ ಗಾಳಿಯಲ್ಲಿ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ದರ್ಶನ ಮಾಡಿಸ್ತೇನೆ. ನಮ್ಮ ಸೈಡ್ ಎಲ್ಲಿ ಕೂಡ ಹೋದ್ರೆ ನಿಮ್ಗೆ ಜಾಸ್ತಿ ದ್ರಾಕ್ಷಿನೇ ಕಾಣೋದು, ದ್ರಾಕ್ಷಿ ಭಾಗನೇ ಇಲ್ಲಿ ಜಾಸ್ತಿ ಬೆಳೆಯೋದು.
मिले हैं
ಇಷ್ಟೊತ್ತು ನಾವು ಕಚ್ಚಾ ರೋಡಲ್ಲೇ ಬರ್ತಿದ್ವಿ, ಈಗ ನಮಗೆ ಬಿಜಾಪುರ್ ಮೇನ್ ರೋಡ್ ಸಿಕ್ತು ನೋಡಿ, ಇಲ್ಲಿ ಹೈವೇ ರೋಡು.
मैं तो तेरे नाल ही रहना जी, हर गम संग तेरे सहना जी, जो जग से कहा ना जाए वो मुझको बस तुझसे कहना जी। वो नज्म नज्म सा मेरे होठों पे ठहर जा।
ನನಗೆ ಈ ರೀತಿ ವೆದರ್ ಮಾತ್ರ ತುಂಬಾನೇ ಇಷ್ಟ. ಮಳೆಗಾಲ ಟೈಮಲ್ಲಿ ನಾವು ಈಗ ಬೈಕಲ್ಲಿ ಬಂದರೆ ತುಂಬ ಚೆನ್ನಾಗಿ ನಿಸರ್ಗವನ್ನು ಕಾಣುತ್ತೆ. ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ವಾಯ್ಸ್ ರೆಕಾರ್ಡ್ ಕೊಡುತ್ತೇನೆ, ಸ್ವಲ್ಪ ರಿಯಲ್ ವಾಯ್ಸ್ನ ಇಡುತ್ತೇನೆ, ಮತ್ತೆ ಸ್ವಲ್ಪ ಮ್ಯೂಸಿಕ್ನ ಕೊಡುತ್ತೇನೆ. ಸೊ ವಿಡಿಯೋನ ಎಂಜಾಯ್ ಮಾಡ್ಕೊಂತ ನೋಡಿ. ಇಲ್ಲಿಂದ ವಿಜಯಪುರ ಜಸ್ಟ್ 44 ಕಿಲೋಮೀಟರ್ ಇದೆ ನೋಡಿ.
When I look into your eyes, I believe if you move out from my side.
So ದೇವಸ್ಥಾನ ಸಮೀಪ ನಾವು ಬಂದ್ವಿ ನೋಡಿ. ನಾವು ನಮ್ಮ ಮೌಶಿಯವ್ರ ಜೊತೆ ಬಂದಿದ್ದು. ಅಲ್ಲಿ ದೂರದಲ್ಲಿ ನಿಂತಿದ್ದಾರೆ ನಮ್ಮ ಮೌಶಿ ಮತ್ತು ನಮ್ಮ ಕಾಕ ಅವ್ರ ಮಗಳು.
सोना इतना भी कैसे तू सोना बेमाई मेरा कितने नहीं हो दिल।
ಇಲ್ಲಿ ಒಂದ್ ಸಣ್ಣ ಡ್ಯಾಮ್ ಕೂಡ ಇದೆ, ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇವಾಗ ನಾವು ದೇವಸ್ಥಾನ ಹತ್ರ ಬಂದ್ವಿ. ತುಂಬಾನೇ ಜನಸಂಖ್ಯೆ ಎಲ್ಲ ಇತ್ತು ಇಲ್ಲಿ. ಇವತ್ತು ಜಾತ್ರೆ ತರಾನೇ ಇತ್ತು ಇಲ್ಲಿ, ನೋಡ್ಬೋದು. ನಾನು ಇಲ್ಲಿ ಮೊದಲನೇ ಸಲ ಬಂದಿರೋದು. ಇದು ದೇವರು ನಮ್ಮ ನಾದ್ನೇ ಮನೆ ದೇವ್ರದು. ಇಲ್ಲಿ ಎಲ್ಲ ನಾವು ಕುಂಕುಮ ಹಚ್ಬಿಟ್ಟು ಲೈನಲ್ಲಿ ನಿಂತ್ಕೊಂಡು, ತುಂಬಾ ಜನರ ಲೈನ್ ಇತ್ತು ಇಲ್ಲಿ, ಲೈನ್ ಆಗಿ ಹೋಗೋದಿತ್ತು. ನೀವು ಏನೇ ಹೇಳಿ ಫ್ರೆಂಡ್ಸ್, ದೇವಸ್ಥಾನದಲ್ಲಿ ಸಿಗೋ ನಮ್ಗೆ ಪಾಸಿಟಿವ್ ಥಿಂಗ್ಸ್ ಎಲ್ಲಿ ಕೂಡ ಸಿಗಲ್ಲ. ಪಾಸಿಟಿವ್ ಅನ್ನೋದು ದೇವಸ್ಥಾನದಲ್ಲಿ ತುಂಬಾನೇ ಇರುತ್ತೆ, ತುಂಬಾ ನೆಮ್ಮದಿ ಅಂತ ಅನ್ಸುತ್ತೆ. ನೀವು ಕೂಡ ದೇವರ ದರ್ಶನ ಮಾಡಿ. ನಾನು ಇಲ್ಲಿ ದರ್ಶನ ಮಾಡಿ ಬಂದು ಇಲ್ಲಿ ಕುಂತ್ಕೊಂಡಿದ್ದೇನೆ. ಸುಮ್ಮನೆ ಹಾಗೆ ಒಂದ್ ಸ್ವಲ್ಪ ಕುಂತ್ಕೋಬೇಕಂತ ಅನಿಸ್ತು, ಕುಂತ್ಕೊಂಡಿದ್ದೇನೆ. ಆನಂತರ ಇನ್ನೊಂದು ಗುಡಿ ಇದೆ. ಆ ಗುಡಿ ಗುಡ್ಡದ ಮೇಲೆ ಇದೆ. 101 ಮೆಟ್ಲು ಇವೆ ಅದಕ್ಕೆ, ಅದೆಲ್ಲ ಹತ್ಕೊಂಡು ಹೋಗ್ಬೇಕು. ನೋಡ್ಬೋದು ಜನ ಎಷ್ಟು ಇದೆ ಇಲ್ಲಿ ಅಂತ. ತುಂಬಾ ಚೆನ್ನಾಗಿ ಫೀಲ್ ಆಯ್ತು ನನಗೆ ಇಲ್ಲಿ ಬಂದ್ಮೇಲೆ.
ಇಲ್ಲಿ ತೆಂಗು ಎಲ್ಲ ತಗೊಂಡು ನಾವು ಇನ್ನೊಂದು ಗುಡಿ ಇದೆ ನೋಡಿ, ತೋರಿಸ್ತಿದ್ದೀನಿ ಇಲ್ಲಿ ಜೂಮ್ ಮಾಡಿ. ತುಂಬಾ ಮೇಲೆ ಗುಡ್ಡದ ಮೇಲೆ ಇದು 101 ಮೆಟ್ಟಲು ಇವೆ ಅದಕ್ಕೆ. ಅದೆಲ್ಲ ಹತ್ಕೊಂಡು ಹೋಗ್ಬೇಕು ನಾವು ಇವಾಗ. ನಡೀರಿ ಹೋಗೋಣ ಫ್ರೆಂಡ್ಸ್. ನೀವು ಕೂಡ ಹೇಗಿದೆ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ ಅಂತ ನೋಡೂರಂತೆ. ಇಲ್ಲಿ ನನ್ನ ಹಸ್ಬೆಂಡ್ ನನ್ನ ಮಗನ್ನ ಹೆಗಲ್ ಮೇಲೆ ಹೊತ್ಕೊಂಡು ಹೋಗ್ತಿದ್ರು. ಇವರು ನಮ್ಮ ಮೌಶಿ ಅಂಡ್ ನಮ್ಮ ಕಾಕ. ಮೌಶಿ ಅಂದ್ರೆ ನನ್ನ ನಾದ್ನಿ ಮತ್ತು ಅವ್ರ ಹಸ್ಬೆಂಡು. ನಾವು ಇವಾಗ ಹೋಗ್ತಿದ್ದೀವಿ. ಇಲ್ಲಿ ನನ್ನ ಮಗಂದೊಂದು ಹಾಗೆ ವಿಡಿಯೋ ಮಾಡ್ಕೊಂಡ್ವಿ, ರೀಲ್ಸ್ ಮಾಡ್ಬೇಕಂತ ಹೇಳಿ. ಬರುವಾಗ ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿದೆ. ಇವಾಗೆಲ್ಲ ನೋಡ್ಬೋದು, ಬಿಸಿಲು ಜಾಸ್ತಿ, ಎಲ್ಲ ಬೆವರು ಬೆಳೀತಿದೆ. ಮತ್ತೆ ಹೇರ್ ಎಲ್ಲ ನಂದು ಖರಾಬ್ ಆಗ್ಬಿಡ್ತು, ಅಂದ್ರೆ ಗಾಳಿಲೆಲ್ಲ ಕೂದಲು ಗಂಟಾಗ್ಬಿಡುತ್ತವೆ ನೋಡಿ. ಇಲ್ಲಿ ತುಂಬಾ ಜನ ದೀ ನಮಸ್ಕಾರ ಹಾಕ್ತಿದ್ರು. ನಮ್ ಕಡೆ ಎಲ್ಲ ದೀ ನಮಸ್ಕಾರ ಅಂತಾರೆ, ನಿಮ್ ಕಡೆ ಏನಂತಾರಂತ ಕಮೆಂಟ್ ಅಲ್ಲಿ ಹೇಳಿ. ಮತ್ತೆ ಹಾಗೆ ತುಂಬಾ ಜನನೇ ಹಾಕ್ತಿದ್ರು. ಯಾರ್ಯಾರು ದೇವ್ರ ಹತ್ರ ಬೇಡ್ಕೊಂಡಿರ್ತಾರೆ ನೋಡಿ, ಅವ್ರೆಲ್ರೂ ಕೂಡ ಹಾಕ್ತಿದ್ರು. ಮತ್ತೆ ಇಲ್ಲೆಲ್ಲ ಫಳ ಇಟ್ಟಿದ್ರು, ನೋಡ್ಬೋದು ನೀವು ಎಷ್ಟ್ ತರ ಫಳನ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಫೀಲ್ ಆಯ್ತು ಮಾತ್ರ. ನಾನು ಸಖತ್ ಎಂಜಾಯ್ ಮಾಡಿದೆ ನಾನು ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು. ನೋಡ್ಬೋದು ಅಲ್ಲಿ ಮೇಲ್ಗಡೆ ಲಾಸ್ಟ್ ಅಲ್ಲಿ ದೇವಸ್ಥಾನ ಕಾಣುತ್ತೆ ನೋಡಿ, ಅಲ್ಲಿವರೆಗೂ ನಾವು ಮೆಟಲ್ನ ಹತ್ಕೊಂಡು ಹೋಗೋದು, ಅಂದ್ರೆ ಹೋಗ್ಬೇಕು. ದೇವಸ್ಥಾನ ಸ್ಟೋರಿನ ನಾನು ನಿಮ್ಗೆ ಮುಂದೆ ಹೇಳ್ತೀನಿ, ನೋಡೋಣ ನಡೀರಿ ಏನ್ ಸ್ಟೋರಿ ಅಂತ. ಅದ್ರಗಿಂತ ಮೊದ್ಲು ಇಲ್ಲಿ ನೋಡಿ ನನ್ ಮಗ ಯಾವ ರೀತಿ ದೇವ್ರನ್ನ ನಮಸ್ಕಾರ ಮಾಡ್ತಿದ್ದಾನೆ ಅಂತ. ಮಕ್ಕಳು ನಾವ್ ಏನ್ ಮಾಡ್ತೀವಿ ನೋಡಿ ಅದನ್ನೇ ಕಲಿತಾರೆ. ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ನಮಸ್ಕಾರ ಮಾಡೋದೆಲ್ಲ ಅವರು ಕೂಡ ಕಲಿತಿರ್ತಾರೆ. ಅವರಲ್ಲಿ ಒಂದು ಒಳ್ಳೆ ಸಂಸ್ಕಾರವನ್ನು ಹುಟ್ಟುತ್ತೆ. ದೇವಸ್ಥಾನದಲ್ಲಿ ಪಾಸಿಟಿವ್ ಥಿಂಗ್ಸ್ ಎಲ್ಲ ಬರುತ್ತೆ. ಮಕ್ಕಳಿಗೆ ಜಾಸ್ತಿ ನಾವು ದೇವಸ್ಥಾನಕ್ಕೆ ಒಯ್ಬೇಕು, ಮಕ್ಕಳಲ್ಲಿ ನಾವು ಒಂದು ಒಳ್ಳೆ ಸಂಸ್ಕಾರವನ್ನು ಹುಟ್ಟಿಸ್ಬೇಕು. ಮತ್ತೆ ಇಲ್ಲಿ ಎಲ್ಲ ಬೇರೆ ಪ್ಲೇಸ್ ಎಲ್ಲ ಇಲ್ಲ, ಇಲ್ಲಿ ಹೋದ್ರೆ ದೇವಸ್ಥಾನ ಅಷ್ಟೇ ಇವೆ, ಬೇರೆ ಪ್ಲೇಸ್ ಎಲ್ಲ ಇಲ್ಲಿ ಸುತ್ತಾಡೋಕೆ ಆಗಲ್ಲ, ತುಂಬಾ ದೂರದಲ್ಲಿ ಹೋಗ್ಬೇಕಾಗುತ್ತೆ. ಮಕ್ಳು ತಗೊಂಡು ಅಲ್ಲೆಲ್ಲ ಹೋಗೋದಕ್ಕೆ ನಮ್ಗೆ ಆಗೋದಿಲ್ಲ. ಸೊ ನಾವು ದೇವಸ್ಥಾನಕ್ಕೆ ಜಾಸ್ತಿ ಬರೋದು. ಇಲ್ಲಿ ನಾನು ನಮಸ್ಕಾರನ ಮಾಡ್ತಿದ್ದೇನೆ ದೇವ್ರಿಗೆ. ಆನಂತರ ಇಲ್ಲಿ ನನ್ನ ಹಸ್ಬೆಂಡು ನನ್ನ ಮಗ ಬರ್ತಾ ಇದ್ದಾರೆ ನೋಡಿ. ನನಗೂ ನನ್ನ ಮಗನ ಹೊತ್ಕೊಂಡು ಮೆಟ್ಲು ಏರೋದಕ್ಕೆ ಆಗೋದಿಲ್ಲ. ನಾನ್ ಸ್ಯಾರಿ ಹಾಕಿದಾಗೆಲ್ಲ ನನ್ಗೆ ನಡೆಯೋಕೆ ಕಷ್ಟ ಆಗುತ್ತೆ, ನನ್ನ ಮಗನಿಗಂತೂ ಹೊತ್ಕೊಂಡು ಹೋಗೋದಕ್ಕೆ ನನ್ಗೆ ಆಗೋದಿಲ್ಲ. ನನ್ನ ಮಗಳು ಕೂಡ ಬಂದಿದ್ಲು, ನನ್ನ ನಾದ್ನಿ ಮಗಳ ಜೊತೆ ಅವಳು ಮುಂದೆ ಹೋಗಿದ್ಲು. ಸೊ ಇನ್ನು ಇಲ್ಲಿ ದೇವಸ್ಥಾನ ಎಲ್ಲ ಕಟ್ಟಡ ನಡೆದಿದೆ, ಇನ್ನು ಕಟ್ತಿದ್ದಾರೆ ನೋಡ್ಬೋದು ಇಲ್ಲಿ. ಇವ್ರು ನಮ್ ಕಾಕ ಮತ್ತೆ ನಮ್ ನಾದ್ನಿ. ಸ್ವಲ್ಪ ಯಂಗ್ ಇರೋರು ಹೋಗ್ತಿರ್ತಾರೆ, ಸ್ವಲ್ಪ ವಯಸ್ಸಾದವರು ಎಲ್ಲ ಕಷ್ಟ ಆಗುತ್ತೆ ನೋಡಿ, ಅವ್ರು ಹಾಗೆ ಕುತ್ಕೊಂಡ್ ಕುತ್ಕೊಂಡ್ ಹೋಗ್ತಿರ್ತಾರೆ. ಇಲ್ಲಿ ಕುದ್ರಿ ನೋಡಿ, ಈ ದೇವಸ್ಥಾನ ದೇವ್ರಿರೋದು ಕುದ್ರಿನೇ. ಸೊ ಇಲ್ಲಿ ನನ್ ಮಗನ್ನ ಸಾಮಾಡ್ಸ್ಬೇಕಂತ ಕಳ್ಸಿದ್ದೆ, ಅದು ನನ್ ಮಗನ್ ಮೇಲೆ ಜಿಗದ್ ಬರ್ತಾ ಇತ್ತು.
ಈ ದೇವಸ್ಥಾನ ಸ್ಟೋರಿ ಏನಂದ್ರೆ, ದೇವರು ಬ್ರಿಟಿಷರ ಟೈಮಲ್ಲಿ ಬ್ರಿಟಿಷರಿಂದ ತಪ್ಪಿಸ್ಕೊಳ್ಳೋ ಕಾಲಾಗ ತನ್ನ ತಂಗಿನ ಹಳ್ಳದಲ್ಲಿ ಬಿಸಾಕಿ ತಾನು ಬಂದು ಗುಡ್ಡದಲ್ಲಿ ಸೇರಿದ. ಅಂದ್ರೆ ತನ್ನ ತಂಗಿನ ಕಾಪಾಡ್ಬೇಕಂತ ಹಳ್ಳದಲ್ಲಿ ಒಯ್ದು ಮುಚ್ಚಿ ತಾನು ಗುಡ್ಡದಲ್ಲಿ ಬಂದು ಗುಡ್ಡದ ಒಳಗೆ ಸೇರ್ಕೊಂಡಿದ್ದಾನಂತೆ. ದರೆದೇವರ ಪ್ರಸನ್ನ ಅಂತ ಏನಾದ್ರು ಬರ್ದಿದ್ರು ನೋಡಿದ್ರೆ ನೀವು ಇವಾಗ. ಸೊ ನೋಡ್ಬೋದು, ಇಲ್ಲಿ ನಾವು ಮತ್ತೆ ಲೈನಿಗೆ ನಿಂತ್ಕೊಂಡಿದ್ದೇವೆ. ನಾವು ಇಲ್ಲಿ ನಿಂತ್ಕೊಂಡಾಗ ನಮ್ಮ ಸೈಡಲ್ಲಿ ಒಬ್ರು ಅಜ್ಜಿ ನಿಂತಿದ್ರು. ಅವ್ರು ಏನ್ ಹೇಳ್ತಿದ್ರು ಗೊತ್ತಾ? ಅವ್ರು ಏನ್ ಅಂತಿದ್ರು ಅಂದ್ರೆ, ನೋಡಪ್ಪ ದೇವ್ರೆ, ಈ ವರ್ಷ ಬಂದೆ, ಮುಂದಿನ ವರ್ಷ ಬರೋಕ್ಕೂ ಆಗ್ತದೋ ಇಲ್ಲೋ ಅಂತ ಅಂದ್ರು. ಅವ್ರ ಮೊಮ್ಮಗ ಅಂದ, ಇಲ್ಲ ಅಜ್ಜಿ, ನೀನು 10 ವರ್ಷ ಇಲ್ಲಿ ಬರ್ತೀನಿ ನೋಡು ಅಂತೆ ಅಂತ. ಅವಾಗ ಎಲ್ಲರೂ ನಗ್ತಿದ್ರು ಇಲ್ಲಿ. ಆ ಅಜ್ಜಿಗೆ ತುಂಬಾನೇ ವಯಸ್ಸಾಗಿತ್ತು, ಆದ್ರೂ ಕಷ್ಟಪಟ್ಟು ಅವರು ಅಷ್ಟೊಂದು ಮೆಟ್ಲೆಲ್ಲ ಹತ್ಕೊಂಡು ಇಲ್ಲಿ ಬರೋದಂದ್ರೆ ತುಂಬಾ ಕಷ್ಟ. ನಮ್ಗೆ ಮೆಟ್ಲು ಹತ್ತುವಾಗ ಸ್ವಲ್ಪ ಹೀಗೆ ದಮ್ ಬರುತ್ತೆ ನೋಡಿ, ಹಾಗೆ ಆಗ್ತಿತ್ತು. ಆ ಅಜ್ಜಿ ಹೇಗೆ ಮೆಟ್ಲನ್ನು ಹತ್ಕೊಂಡ್ ಬಂದ್ರು ಅಂತ ಗೊತ್ತಿಲ್ಲ. ಎಲ್ಲ ದೇವ್ರ ತಾಕತ್ ನೋಡಿ, ದೇವ್ರು ಇದ್ರೆ ನಾವ್ ಏನ್ ಕೂಡ ಮಾಡ್ಬೋದು, ಎಷ್ಟೂ ವಯಸ್ಸಾಲಿ. ಸೊ ನೋಡ್ಬೋದು ಇಲ್ಲಿ ಎಷ್ಟ್ ಮೇಲ್ಗಡೆ ನಿಂತ ಮೇಲೆ ಎಷ್ಟ್ ಚೆನ್ನಾಗಿ ಕಾಣುತ್ತೆ ವಾತಾವರಣ ಅಂತ. ನನಗಂತೂ ಇದು ನೋಡ್ಕೊಂಡೇ ಇರ್ಬೇಕು, ಇಲ್ಲಿಂದ ಹೋಗೇಬೇಕಂತ ಅನಿಸ್ತಿರ್ಲಿಲ್ಲ. ಅದು ಅವ್ರ ತಂಗಿ ಗುಡಿ ನೋಡಿ ಅಲ್ಲಿದೆ ನೋಡಿ. ಸೊ ಅಲ್ಲಿ ಹಳ್ಳ ಇತ್ತಂತೆ ಮೊದಲು.
तू श्रृंगार मेरा, तू है माई गहना वे।
ಒಳಗಡೆ ಗರ್ಭಗುಡಿಯಲ್ಲಿ ನಮ್ಗೆ ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ, ತುಂಬಾ ರಶ್ ಇರೋ ಕಾರಣ. ಸೊ ಇವಾಗ ಇಲ್ಲಿ ಬಂದ್ಬಿಟ್ಟು ನಾನು ಕುತ್ಕೊಂಡಿದ್ವಿ ಸ್ವಲ್ಪ, ಏನಿಲ್ಲ ಅಂದ್ರೂ ಒಂದ್ ಅರ್ಧ ತಾಸು ನಾವು ಇಲ್ಲಿ ಕುಂತ್ಕೊಂಡಿದ್ವಿ. ಇಲ್ಲಿ ವೆದರ್ ತುಂಬಾ ಚೆನ್ನಾಗ್ ಅನಿಸ್ತಿತ್ತು, ನನಗೆ ಹೋಗೋದಕ್ಕೆ ಮನಸ್ಸು ಆಗ್ತಿರ್ಲಿಲ್ಲ. ಇಲ್ಲಿ ನನ್ನ ಹಸ್ಬೆಂಡ್ ನೋಡಿ ನನ್ನ ಮಗನ ಹೊತ್ಕೊಂಡು ಆಡಿಸ್ತಿದ್ದಾರೆ. ನನ್ನ ಮಗಳು ಅಲ್ಲಿದ್ದಾಳೆ ನೋಡಿ, ಅವಳು ಬರೀ ಸಾಕ್ಷಿ ಹತ್ರನೇ ಇದ್ಲು. ಸಾಕ್ಷಿ ಅಂದ್ರೆ ನನ್ನ ನಾದ್ನಿ ಮಗಳು.
देखो करीब से मिले हैं नसीब से, आएगा पल ये फिर कहाँ। मैं तो तेरे नाल ही रहना जी हर
ಫ್ರೆಂಡ್ಸ್, ಇವರು ತಮ್ಮ ಈ ಹಗ್ಗನ ತಗೊಂಡು ಅವ್ರ ಮೈಗೆ ಹೊಡ್ಕೋತಾರೆ. ಆದ್ರೆ ನಾವು ವಿಡಿಯೋ ಮಾಡೋ ಹಾಗೆ ಅವ್ರು ಸ್ಟಾಪ್ ಮಾಡಿಬಿಟ್ರು, ಅವ್ರು ಹೊಡ್ಕೊಳ್ಳೇ ಇಲ್ಲ. ನಾವು ನೋಡಿದ್ವಿ ತುಂಬಾ ಹೊತ್ತು ಹೊಡ್ಕೋತಾರೇನಂತ. ನೀವು ಸಾಂಗ್ಲಿ ಜಿಲ್ಲೆದಲ್ಲಿ ಇದ್ರೆ ಪ್ಲೀಸ್ ಇಲ್ಲಿ ಬಂದು ಹೋಗಿ. ಇಲ್ಲಿ ತುಂಬಾ ಚೆನ್ನಾಗಿ ದೇವಸ್ಥಾನ ಇದೆ, ಮತ್ತೆ ತುಂಬಾ ಚೆನ್ನಾಗಿ ಫೀಲ್ ಆಗುತ್ತೆ ಇಲ್ಲಿ ಬಂದಾಗೆಲ್ಲ. ನಾನು ಒಂದೇ ಸಲ ಇದೇ ಫಸ್ಟ್ ಟೈಮ್ ಬರೋದು, ತುಂಬಾನೇ ಚೆನ್ನಾಗಿ ಫೀಲ್ ಆಯ್ತು ನನಗೆ. ಮತ್ತೆ ಇಲ್ಲಿ ನೋಡ್ಬೋದು ನೀವು, ನಾವು ಕೆಳಗಡೆ ಹೋಗ್ತಿದ್ದೀವಿ. ಆ ಕಡೆ ಸೈಡು ಮೇಲ್ಗಡೆ ಹೋಗೋ ಮೆಟ್ಲಿವೆ, ಈ ಕಡೆ ಸೈಡು ಕೆಳಗಡೆ ಹೋಗೋ ಮೆಟ್ಲಿವೆ. ಸೊ ನಾವು ಕೆಳಗಡೆ ಹೋಗ್ತಿದ್ದೀವಿ ಇವಾಗ. ಕೆಳಗಡೆ ಬಂದ್ಮೇಲೆ ನಾವು ಇಲ್ಲಿ ನಮ್ ನಾದ್ನಿ ನಮ್ಗೆ ಫಳಾರೆಲ್ಲ ಇಸ್ಕೊಟ್ರು. ಮತ್ತೆ ನಮ್ಮ ಮನೇಲಿ ಮಕ್ಳು ಇವೆ ಇನ್ನು ಮೂರು, ಅವರಿಗೆಲ್ಲ ನಾವು ಪೇಡೆ ಎಲ್ಲ ತಗೊಂಡ್ಬಿಟ್ಟು ಇವಾಗ ಇಲ್ಲಿ ಊಟ ಮಾಡ್ಬೇಕಂತ ಹೊರಟಿದೀವಿ ನೋಡಿ. ಊಟ ಎಲ್ಲ ನಮ್ ನಾದ್ನಿ ಬುತ್ತಿ ಕಟ್ಕೊಂಡ್ ಬಂದಿರ್ತಾರೆ. ಅವರು 4 ವಾರ ನಿರಾರ ಮಾಡಿರ್ತಾರಂತೆ, ರವಿವಾರ ಫುಲ್ ಉಪವಾಸ ಇರ್ತಾರೆ. ಆ ದಿನ ಅವ್ರು ಏನು ಕೂಡ ತಿನ್ನಲ್ಲ ಅಂತೆ. ಮತ್ತೆ ಇಲ್ಲಿ ಬಂದು ಅವರು ಆ ಉಪವಾಸನ ಬಿಡ್ತಾರಂತೆ. ಅದಕ್ಕೆ ಮನೆಯಿಂದ ಎಲ್ಲವನ್ನು ಅಡಿಗೆ ಮಾಡ್ಕೊಂಡ್ ಬಂದು ಇಲ್ಲಿ ಅವರು ಉಪವಾಸನ ಬಿಡ್ತಾರಂತೆ. ದೂರದಿಂದ ನೋಡಿ ಈ ರೀತಿ ಕಾಣುತ್ತೆ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ತುಂಬಾನೇ ಖುಷಿ ಆಯ್ತು ನನಗಂತೂ ಇವತ್ತು. ಯಾವಾಗ್ಲೂ ಇಲ್ಲಿ ಬರ್ಬೇಕು ಅಂತ ಅನಿಸ್ತಿತ್ತು, ಇನ್ನು ಹೋಗ್ತಾನೆ ಇರ್ತೀನಿ. ಇಲ್ಲಿ ನೋಡ್ಬೋದು ಎಷ್ಟ್ ತರ ಅಡುಗೆ ಮಾಡ್ಕೊಂಡು ಬಂದಿದ್ದಾರೆ. ಅವರೆಲ್ಲ ಕೋ ಸಿಸ್ಟರು ಮೂರು ಜನ ಇದ್ರು, ಎಲ್ಲ ಬೇರೆ ಆಗ್ಬಿಟ್ಟಿದ್ದಾರೆ ನೋಡಿ. ಸೊ ಬುತ್ತಿ ಕೂಡ ಬೇರೆ ಬೇರೆನೆ ತಗೊಂಡ್ ಬಂದಿದ್ರು. ಹೋಳಿಗೆ, ಮೂರ್ ಥರ ಪಲ್ಯ, ಮತ್ತೆ ಹಾಲು, ಮೊಸರು, ಮತ್ತೆ ಅನ್ನ ಸಾರು, ಮತ್ತೆ ತುಪ್ಪ, ಕಡುಬು ಎಲ್ಲವನ್ನು ತಗೊಂಡ್ ಬಂದಿದ್ರು ನೋಡಿ. ಒಂಥರ ಪಿಕ್ನಿಕ್ ತರ ಫೀಲ್ ಆಗ್ತಿತ್ತು ನನಗೆ ಇವರೆಲ್ಲ ತಂದಿರೋದ್ ನೋಡಿ. ಸೊ ಇವ್ರು ಊಟ ಮಾಡಿ ನಾವು ಹೋಗುವಾಗ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ. ನಮ್ ನಾದ್ನೆ ಡೈರೆಕ್ಟ್ ಅವ್ರ ಮನೆಗೆ ಹೋದ್ರು. ನಾವು ಇಲ್ಲಿ ಕೊಟ್ಟಲ್ಗೆ ಬಂದೀವಿ ನಮ್ ಫ್ರೆಂಡ್ ಮನೆಗೆ ಹೋಗ್ಬೇಕು ಅಂತ. ಅಲ್ಲೆಲ್ಲ ಅವ್ರಿಗೆ ತಿನ್ನೋದಕ್ಕೆ ತಗೊಂಡು ಅವ್ರ ಮನೆಗೆ ಹೋಗಿ ಬಂದ್ವಿ.
ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಪ್ಲೀಸ್ ಮರಿಬೇಡಿ.